ಕಲಬುರಗಿ ನಗರದಲ್ಲಿ ವೀರಶೈವ ಕಲ್ಯಾಣ ಮಂಟಪದ ಎದುರು ದಿಲೀಪ್ ಆರ್ ಪಾಟೀಲ್ ನೇತೃತ್ವದಲ್ಲಿ ಕಲಬುರಗಿ ಜಿಲ್ಲೆಯ ಸ್ವಾಭಿಮಾನಿ ಕುರುಬರ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಕುರುಬ ಸಮಾಜದ ಮೇಲೆ ನಿರಂತರವಾಗಿ ಆಗ್ತಿರುವ ದೌರ್ಜನ್ಯವನ್ನ ಖಂಡಿಸಿ ಕಲಬುರಗಿ ನಗರದ ಜಗತ್ ವೃತ್ತದಲ್ಲಿ ಸಮಾಜದ ವತಿಯಿಂದ ಪ್ರತಿಭಟನೆ ನಡೆಸಿದ್ರು. ಈ ಒಂದು ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ಬಿಜೆಪಿ ಅಭ್ಯರ್ಥಿ ಉಮೇಶ್ ಜಾಧವ್, ಕುರುಬ ಸಮಾಜದ ಮೇಲೆ ಆಗ್ತಿರುವ ದೌರ್ಜನ್ಯದ ಬಗ್ಗೆ ನಮಗೆ ಬೇಸರ ಇದೆ. ಕುರುಬ ಜನಾಂಗದವರನ್ನ ಎಸ್ಟಿಗೆ ಸೇರಿಸುವ ಕುರಿತು ಮೊಟ್ಟ ಮೊದಲ ಬಾರಿಗೆ ಸುಮಾರು ಏಳು ನಿಮಿಷಗಳ ಕಾಲ ಲೋಕಸಭೆಯಲ್ಲಿ ಧ್ವನಿ ಎತ್ತುವ ಮೂಲಕ ನಿರಂತರವಾಗಿ ನನ್ನ ಪ್ರಯತ್ನ ಮಾಡ್ತಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ ಚಂದು ಪಾಟೀಲ್ ಹಾಗೂ ಕುರುಬ ಸಮಾಜದ ಮುಖಂಡರು, ಯುವಕರು ಉಪಸ್ಥಿತರಿದ್ದರು. Mallikarjuna Sangolagi, N K S T V four, Kalaburagi.
Mortem ಮಾಡ್ಲಿಕ್ಕೆ ಕಲಬುರಗಿ ತರದ್ ಬಿಟ್ಟು ಆಳಂದ್ಗೆ ಹೋದ್ರು. ಯಾಕಂದ್ರೆ ಯಾರಿಗ್ ಗೊತ್ತಾಗ್ಲಾರ್ದಂಗೆ ಕೇಸ್ ಆ ಕಡೆ ಮುಚ್ಚಾಕ ಪ್ರಯತ್ನ ಮಾಡಿದ್ರು. ಆದ್ರೆ ಜನರಿಗೆ ಗೊತ್ತಾದ್ಮ್ಯಾಗ ನಮ್ಮ ನಮ್ಮ ಎಲ್ಲ ನಾಯಕರು, ನಮ್ಮ ಚಂದು ಪಾಟೀಲ್, ಅಪ್ಪು ಗೌಡ್ರು, ಮತ್ತಿಮೂಡವರು, ಮತ್ತಿಮೂಡಲ್ಲಿ ತಾವೆಲ್ಲ ಹೋದ್ ಅಲ್ಲಿ ಹೋಗಿ ಅಲ್ಲಿ ಅಲ್ಲಿವರೆಗೆ ಬಾಡಿ ವಾಪಸ್ ಒಯ್ದು ಪೋಸ್ಟ್ ಮಾರ್ಟಮ್ ಬಿಟ್ಟಿದ್ರು. ಒಬ್ಬನಲ್ಲ ಹದಿನಾಲ್ಕು ಅಮಾಯಕರ ಮೇಲೆ ಕೇಸ್ ಮಾಡ್ರ, ಹದಿನಾಲ್ಕು ಮಂದಿ. ಅಲ್ಲಿ ಒಬ್ಬ ಹುಡುಗಿದ್ದ, ಯಾರೋ ಶಿಕ್ಷಣ ಅವ್ರ ಊರಾಗೆ ಇರ್ಲಿಲ್ಲ, ಅವನ ಹೆಸರನ್ನು ಹಾಕಿ ಕೇಸ್ ಮಾಡಿದ್ರು. ಇದನ್ನ ನಾವು ಈಗಾಗಲೇ ನಾವು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸಾಹೇಬರಿಗೆ ಕೈ ಜೋಡಿಸಿ ವಿನಂತಿ ಮಾಡ್ತೇನೆ. ಯಾಕಂದ್ರೆ ಸಿದ್ದರಾಮಯ್ಯ ಸಾಹೇಬರು ನಾವು ಬಹಳ ನಂಬ್ತೀವಿ. ನಾವು ಅವ್ರಿಗೆ ಗೊತ್ತಿಲ್ಲ ಪ್ರಿಯಾಂಕ್ ಖರ್ಗೆ ಅವ್ರ ದಬ್ಬಾಳಿಕೆ ಏನ್ ನಡೆದಂತ ಹೇಳಿ ಅವ್ರಿಗೆ ಗೊತ್ತಿಲ್ಲ. ಅವರೆಲ್ಲ ಚಲೋ ನಡೆದಂತ ತಿಳ್ಕೊಂಡಾರ, ಎಲ್ಲ ಚಲೋ ನಡೆದ, ನಮ್ ಸಮಾಜ ಚಲೋ ನೋಡ್ಕೊಂಡು ಹೋಗ್ಲಿಕ್ಕತ್ತಾರ ಅಂತ ತಿಳಿದು ಸುಮ್ಮಾಗ್ಯಾರ. ಅವ್ರಿಗೆ ವಸ್ತು ಸ್ಥಿತಿ ಗೊತ್ತಿಲ್ಲ. ಇದೇ ಇನ್ನೊಂದು ಘಟನೆ ನಾನ್ ನೆನಪು ಮಾಡ್ಬೇಕಾಗ್ತದ. ನನ್ನ ಚಿ ನನ್ನ ಹಳ್ಳದ ಚಿಂಚೋಳಿಯಲ್ಲಿ ಚಿಂಚೋಳಿಯಲ್ಲಿ ಒಬ್ಬ ಲಕ್ಷ್ಮಣ ಅಂತ ಹೇಳಿ ಲಕ್ಷ್ಮಣ ಲಕ್ಷ್ಮಣ ಅಂತ ಹೇಳಿ ಸೈಕಲ್ ಪಂಕ್ಚರ್ ತೆಗೆಯವ, ಸೈಕಲ್ ರಿಪೇರಿ ಮಾಡವ, ನಮ್ಮ ಕಟ್ಟರ್ ಭಾರತೀಯ ಜನತಾ ಪಾರ್ಟಿ. ಅವನು ಮೂವತ್ತು ವರ್ಷದಿಂದ ನೌಕರಿ ಮಾಡಿ ಕಳಿಸಿ ಮಗಳಿಗೆ ಕೆ ಇ ಬಿ ಡಿಪಾರ್ಟ್ಮೆಂಟ್ ನಾಗ ಅಕೌಂಟ್ ಆಫೀಸರ್ ಅಂತ ಹೇಳಿ ಅಡ್ಮಿಟ್ ನೌಕರಿ ಸಿಗ್ತದ. ಅಕ್ಕಿದು ಎಸ್ ಟಿ ಸರ್ಟಿಫಿಕೇಟ್ ಸಿಂಧುತ್ವ ಈ ಡಿ ಸಿ ಅವ್ರು ಕೊಡಲ್ಲ, ಸರ್ಕಾರ ಕೊಡಲ್ಲ.
ಅಭಿಮಾನಿಲಿಂದ ಬಂದಾರ, ಯಾರು ಕಿರಾಯಿಲಿಂದ ಬಂದಿಲ್ಲ. ಈಗ ಇಲ್ಲಿವರೆಗೆ ನಮ್ಮ ಸಮಾಜದಾಗ ಇದ್ದಂತ ಕಾಂಗ್ರೆಸ್ ಪ್ರಮುಖ ಏನು ಫಂಕ್ಷನ್ ಮಾಡ್ಯಾರ, ಎ ಸಿ ರೂಮ್ದಾಗ ಹೋಟೆಲ್ದಾಗ ಅವ್ರ ರೊಕ್ಕ ಇಸ್ಕೊಂಡು ಇದು ಮಾಡಿ ಏನೇನು ಮಾಡಿ ತಮ್ಮ ಪಾಪ ಹೊಟ್ಟಿ ಪಾಡಿ ಮಾಡ್ಕೊಂಡು ಹೋಗ್ಯಾರ ಅವ್ರು. ಮಾಡಿ ಒಂದ್ ನಾಲ್ಕೈದು ಮಂದಿ ಕುಂತು ಇಡೀ ಸಮಾಜ ಅದಕ್ಕೆ ಬೆಂಬಲ ಅಂತ ಹೇಳಿ ಪೇಪರ್ ಕೊಡ್ತಾರೆ. ಆದ್ರೆ ಇಡೀ ಸಮಾಜ ಯಾರ ಅಪ್ಪನ ಆಸ್ತಿ ಇಲ್ಲ, ಯಾರು ನಮ್ಮ ಸಮಾಜದ ಬಗ್ಗೆ ಕಾಳಜಿ ವಹಿಸ್ತಾರ, ನಮ್ಗೆ ಯಾರೇ ಹೊತ್ತಿಗೆ ಬರ್ತಾರ ಅಂತವ್ರು ಇಲ್ಲಿ ಸಮಾಜ ಇರ್ತಾರ. ಅದಕ್ಕಾಗಿ ತಾವೆಲ್ಲರೂ ಯುವಕರು ಜಾಗೃತಿ ಇದ್ದೀರಿ. ಈಗ ಬರುವಂತ ಎಲೆಕ್ಷನ್ ಒಳಗ ಯಾರು ನಿಮ್ ಪರವಾಗಿ ಅದಾನ, ಯಾರು ನಿಮ್ ಇಲ್ಲಿವರೆಗೆ ನಿಮ್ ಪರವಾಗಿ ನೋಡ್ಕೊಂಡು ಬಂದಾನ, ಮೊದಲಿನವ್ರು ಎಲ್ಲರ ಕತಿ ನೋಡಿರಿ ನೀವು. ನಿಮಗ ಇವನ್ ಅವ್ರ ಮನಿ ಬಳಿ ಹೋಗಲ್ ಸಹಿತ ನಿಮ್ ಬಂದು ತಾಕತ್ತಿಲ್ಲ. ನಿಮ್ಗೆ ಎದುರು ಸಿಕ್ಕ ನಮಸ್ಕಾರ ಅಂದ್ರೆ ನಮಸ್ಕಾರ ಅನ್ನಲ್ಲ, ಅಂತವ್ರಿಗೆ ಓಟ್ ಹಾಕ್ಬೇಕಾ?
ಅದಕ್ಕೆ ನೀವು ಎಲ್ಲರೂ ತಿಳ್ಕೊಂಡು ಈ ಬರೋ ದಿನಗಳೊಳಗೆ ಯಾರು ನಮಗೆ ನಿಮ್ದೆಲ್ಲ ಸಮಸ್ಯೆಗೆ ಸ್ಪಂದಿಸ್ತಾರ, ನಿಮಗೆ ಮಾನ ಮರ್ಯಾದೆ ಕೊಡ್ತಾರ, ಅಂಥವ್ರಿಗೆ ನಾವು ಸಹಕಾರ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ನಿಮ್ಮ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಅಂತಾರೆ. ನಾ ಕೇಳ್ಕೊಂಡ್ ಬಂದಿದ್ದೆ ಬರೋ ಟೈಮಿಗೆ ನಾಲ್ಕು ತಾಸು ಆಯ್ತಂತ ಹೆಂಗ್ ಕೊಡ್ತೀರಿ, ಬೇರೆ ಯಾರಪ್ಪ ಇರ್ಬೇಕಂದ್ರೆ ಕುರುಬ ಸಮಾಜ ಯಾರಪ್ಪ ಇರ್ಬೇಕಂತ. ನಾ ಬಿಸಿಲು ನೋಡಲ್ಲ, ನಾ ಗಾಳಿ ನೋಡಲ್ಲ, ನಾ ಧೂಳಿ ನೋಡಲ್ಲ. ಹೋರಾಟಕ್ಕೆ ಯಾರು ನಂಬರ್ ಒನ್ ಅಂತಂದ್ರೆ ಕುರುಬ ಸಮಾಜ ಅಂತ ಹೇಳಕ್ ಮೆಚ್ಚಬೇಕಾಗ್ತದೆ ಇವತ್ತು ನಿಮಗೆ. ನಾವೇನು ರಾಜಕೀಯ ಮಾಡ್ಲಿಕ್ಕೆ ಬಂದಿಲ್ಲ. ನಿಮ್ಮ ಚಂದು ಪಾಟೀಲ್ ಯಾವುದೇ ಸಮಾಜಕ್ಕೆ ಅನ್ಯಾಯ ಆಯ್ತು, ಯಾರೊಬ್ರು ಫೋನ್ ಹಚ್ಚಿ ಕರಿಬೇಕು ನಂಗೆ, ಬರ್ರಿ ನಮ್ ಪರವಾಗಿ ನಿಂದಿರ ಅಂತಂತಂದ್ರೆ ನಾ ಬಂದು ನಿಮ್ ಪರವಾಗಿ ನಿಂದಿರ್ತೀನಿ ಅಂತ ಹೇಳ್ತೇನೆ. ಮೊನ್ನೆ ಹೋಗಿದ್ ನಾವು ಲಿಂಗಾಯತ ಸಮಾಜ ಅನ್ಯಾಯ ಆಗ್ಯದಂತಂತೇಳಿ ಅಲ್ಲಿ ಹೋದ್ರ. ಇವತ್ತೇನ್ ಹೇಳಿದ್ರು, ಕುರುಬ ಸಮಾಜ ಮೂಕಿಗೆ ನಿಖಿಲಿಗೆ ಅನ್ಯಾಯ ಆಗ್ಯದ ಬರ್ಬೇಕಂತಂತೇಳಿ ಇಲ್ಲಿ ಬಂದಿದ್ದೀನಿ. ಮತ್ತೆ ನಾವು ನಾಳೆ ಮತ್ತೆ ನಮ್ಮ ಕಲಬುರಗಿನಾಗ ಯಾರೋ ದಲಿತ ಸಮಾಜ ಅನ್ಯಾಯ ಆಯ್ತಂದ್ರೆ ಆ ಬಂದು ಉತ್ತರ ಅಂತ ಹೇಳ ಬಯಸ್ತೇನೆ. ಒಂದು ಮಾತು ಕೇಳಕ್ ಬಯಸ್ತೀನಿ ನಿಮ್ಗೆ. ನನ್ ತಾನೇ ದಿಲೀಪ್ ಪಾಟೀಲ್ ಅಣ್ಣರನ್ನ ಫೋನ್ ಹಚ್ಚಿರು, ಅಣ್ಣ ನಿಖಿಲ್ ಅವರು ಸುಸೈಡ್ ಮಾಡ್ಕೊಂಡಾರೆ, ನಾವೆಲ್ಲ ಬರ್ತಾ ಇದ್ದೀವಿ ಅಂತಂತ. ನಿಖಿಲ್ ಅಂತ ನಮ್ಮ ಅಣ್ಣವರು ಬಿರಣ್ಣ ಅಣ್ಣವರು ತಡೆ ಹಿಡಿದ್ರೇನೆ ಪೊಲೀಸ್ ಏನ್ ಮಾಡ್ಯಾರ, ಕಲಬುರಗಿನ ಎಷ್ಟು ಪೊಲೀಸ್ ಫೋರ್ಸ್ ಇತ್ತು ಆ ಎಷ್ಟು ಫೋರ್ಸ್ ಅಲ್ಲಿ ತಡೆ ಹಿಡಿದು ಕಳಿಸಿದಾರ. ನಾ ಕೇಳಕ್ ಹೇಳ್ತೀನಿ ನಿಮ್ಗೆ, ಮೊನ್ನೆ ನಮ್ದೇ ವಾರ್ಡ್ನಾಗ ಉತ್ತರ ಮತ ಕ್ಷೇತ್ರನಾಗ ಎರಡು ಯುವಕರು ಸತ್ತರು. ಒಂದ್ ಎಂಟು ವಯಸ್ಸಿದವ ಇದ್ದ, ಒಂದ್ ಹತ್ತು ವಯಸ್ಸು ಇದ್ದಾವ. ಎರಡು ಯುವಕರು ಸತ್ತಾಗ ಇಲ್ಲಿಂದ ಎಲ್ಲ ಅಫಿಷಿಯಲ್ಗಳು ಹೋಗಿ ಅವ್ರ ಮನೆಗೆ ಹೋಗಿ ಅರ್ಜೆಂಟ್ ಕಾರ್ಯಕ್ರಮ ಕಾರ್ಯ ಮುಗಿಸ್ರಂತ ಹೇಳಿದ್ರು. ಅಲ್ಲಿಂದ ಹುಡುಗರು ಫೋನ್ ಹಚ್ಚಿದ್ರು, ಅಣ್ಣವರೇ ನೋಡ್ರಿ ಎರಡು ಹುಡುಗರು ತಿರ್ಕೊಂಡಾರ, ಪೊಲೀಸ್ ಸುಧಾರಿಸ್ತಾ ಇಲ್ಲ ಅಂತಂತಂದ್ರೆ. ಮುಂಜಾನೆ ಏಳು ಗಂಟೆ ಫೋನ್ ಹಚ್ಚಿದ್ರು. ಮಾರಿ ತಕೊಂಡು ಸೀದಾ ಅಲ್ಲಿ ಸ್ಪಾಟಿಗೆ ಹೋದ್ರ. ಅಲ್ಲಿ ಸ್ಪಾಟಿಗೆ ಹೋದ್ರೆ ಪೊಲೀಸಿಗೆ ಹೋದ, ನೀವು ಕಾಂಗ್ರೆಸ್ ಸರ್ಕಾರದ ಅಂತಂತೇಳಿ ಹೆಚ್ಚಿಗೆ ಅಗವ ಮಾಡೋ ಜರೂರತ್ತಿಲ್ಲ, ಬಾಡಿಗೆ ಅಲ್ಲೇ ಬಿಡ್ರಿ, ಹುಡುಗರಿಗೆ ಬಿಡ್ರಿ, ನಾವು ಏನ್ ನಿರ್ಣಯ ಮಾಡ್ತೀವಿ ಅಂತ ಹೇಳಿದ್ರು. ಕಾರ್ಪೊರೇಷನ್ ಅವರು ಇಪ್ಪತ್ತೊಂದು ಐವತ್ತೊಂದು ಸಾವಿರ ರೂಪಾಯಿ ಕೊಡ್ತೀನಿ ಅಂತಂತ ಹೇಳಿದ್ರು. ನಾ ಅವ್ರಿಗೆ ಹೇಳ್ದ, ನಿಮ್ಮ ಐದು ಐವತ್ತೊಂದು ಸಾವಿರ ಎಲ್ಲಿ ಹಿಡ್ಕೋಬೇಕು ಅಲ್ಲೇ ಹಿಡ್ಕೊಳ್ಳಿ ಅಂತ ಹೇಳಿದ್ರು. ಆರು ತಾಸು ಆರು ತಾಸು ಹೋರಾಟ ಮಾಡಿ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ ಅವ್ರಿಗೆ, ಹತ್ತು ಲಕ್ಷ ರೂಪಾಯಿ ನಾವು ಅವಕಾಶ ಕೊಟ್ಟಿದ್ದೀರ ಅಂತಂತಂದ್ರೆ ದಿಲೀಪ್ ಅಣ್ಣವರು ಮತ್ತು ಎಲ್ಲರ ನೇತೃತ್ವದಾಗ ನಿಮ್ಮ ಕುರುಬ ಸಮಾಜದವರಿಗೆ ಆ ಬಾಡಿಗೆ ಎತ್ತು ಕೊಡ್ತಿದ್ದಿಲ್ಲ, ಐವತ್ತು ಲಕ್ಷ ರೂಪಾಯಿ ತಯಾರಿಸ್ಕೊಡ್ತಿಲ್ಲ. ಅದಕ್ಕೆ ತಮ್ಮೆಲ್ಲರಿಗ ಕಳಕಳಿ ವಿನಂತಿ ಮಾಡ್ತೀನಿ, ಮಿಕ್ಕಿದ ಬ್ಯಾಗ ನಮಗೆ ತ್ರಾಸಾಗಿದೆ, ನಮಗೆ ನಮ್ದು ಸಿಟ್ಟ ಸಾಹೇಬ್ ಸಿದ್ದರಾಮಯ್ಯ ಸಾಹೇಬರ ಮೇಲೆ ರಕ್ತ ಇಲ್ಲ ನಮ್ದು, ಅವ್ರದ್ದು ಏನೂ ತಪ್ಪಿಲ್ಲ, ಅವ್ರಿಗೆ ಗೊತ್ತಿಲ್ಲ ಇಲ್ಲಿ ಯಾರು ದಬ್ಬಾಳಿಕೆ ಮಾಡ್ಲತ್ತಾರ, ಇಲ್ಲಿ ಯಾರು ನಿಮ್ಗೆ ಯಾರು ಏನ್ ಮಾಡ್ಲತ್ತಾರ ಅಂತ ಸಾಹೇಬ್ರಿಗೆ ಗೊತ್ತಿಲ್ಲ. ಅದಕ್ಕ ತಮ್ಮೆಲ್ಲರಿಗೆ ಕಳಕಳಿ ವಿನಂತಿ ಮಾಡ್ತೀನಿ, ನಿಮ್ ಪರವಾಗಿ ಇಲ್ಲಿ ಯಾರು ನಿಂದಿರ್ತಾರ, ಮುಂದೆ ಯಾರು ನಿಂದಿರ್ತಾರ, ಅವ್ರಿಗೆ ತಾವು ಆಶೀರ್ವಾದ ಮಾಡ್ಬೇಕಂತ ಕಳಕಳಿ ವಿನಂತಿ ಮಾಡ್ತೀನಿ. ಮತ್ತೊಂದು ಮಾತು ಬೇರೆ ಹೇಳಿದ್ರು, ಇಲ್ಲಿ ಏನ್ ನಡೆದ ಕಲಬುರಗಿನಾಗ ಅದು ಬಂದ್ ಮಾಡಿಸ್ಬೇಕ, ನಾವು ನೀವೆಲ್ಲರೂ ಕಲ್ತು ಹೋರಾಟ ಒಗ್ಗರ ಹೋರಾಟ ಮಾಡಂತ ಹೇಳಿ ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತಮಗೆಲ್ಲರಿಗೂ ಗೊತ್ತಿದ್ದ ವಿಷಯ. ನಮ್ಮ ಅಭಿಮಾನಿ ನಾವು ಸಿದ್ದರಾಮಯ್ಯ ಐದು ವರ್ಷ ಸಿಎಂ ಆಗಿದ್ದಿರ್ಬೇಕಾದ್ರ ಜಾಧವ್ ಸಾಹೇಬ್ರಿಗೆ ನಾವು ದಿಲ್ಲಿ ಕಳಿಸ್ಬೇಕು. ಪ್ರಧಾನಮಂತ್ರಿ ಮೋದಿ ಮೂರನೇ ಸಾರಿ ಪ್ರಧಾನಮಂತ್ರಿ ಆಗ್ಬೇಕು. ಇದು ನಮ್ಮ ಆಶಾ. ನಾವು ಸುರಕ್ಷಿತ ಆಗಿರ್ಬೇಕಾದ್ರ, ನಾವಂದ್ರೆ ಬರೇ ಕುರುಬರಲ್ಲ, ಈ ದೇಶ ಸುರಕ್ಷಿತ ಆಗಿರ್ಬೇಕಾದ್ರ ಅರ್ಥ ಮಾಡ್ಕೋರಿ. ನಾ ಯಾವ ಬೇರೆ ಕಾಸ್ಟ್ ಬಿಟ್ಟು ಮಾತಾಡ್ಲಿಕತ್ತಿಲ್ಲ. ವಿಶೇಷವಾಗಿ ಒಂದೇ ಮಾತ, ತಾವೆಲ್ಲರೂ ತಿಳಿದಲ್ಲರಿ, ತಿಳಿದ ಮತವನ್ನು ಮಾಡ್ರಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಎಲ್ಲ ಈ ಬಿಸಿಲಾಗ, ಇಂಥ ಬಿಸಿಲಾಗ ನಾವು ಓಪನ್ ಆಗಿ ನಾವು ಮಾಡಿದೀವಪ್ಪ ಅಂದ್ರೆ ಯಾವ ಬೇಕಾದ ಗಿರಾಕಿ ಇಲ್ಲ, ಇವು ಅಸಲಿ ಬೀಜ ಅವ. ಅದಕ್ಕೆ ದ- ಇನ್ನ ಅದಕ್ಕೆ ದಯಮಾಡಿ ಇನ್ನೊಂದ್ ಸ್ವಲ್ಪ ವೇಟ್ ಮಾಡ್ರಿ. ಎಲ್ಲ ಒಂದಿಬ್ರು ಮಾತು ಮುಗಿದ ಕೂಡಲೇ ಇಲ್ಲೇ ಮುಂದೆ ನಿರ್ಣಯ ತಗೊಂಡು ಒಂದು ಮುಗಿಸ್ಬಿಡಣ.
ಈ ಒಂದು.